ಸರ್, ಇಷ್ಟು ದಿನ ಬ್ರೋಸನ್ ಬ್ರೋಸನ್ ಅಂತ ಇದ್ರು ಸರ್, ಇಷ್ಟು ದಿನ ಬ್ರೋಸನ್ ಬ್ರೋಸನ್ ಅಂತ ಇದ್ರು, ಈಗ ಸಿಸ್ಟರ್ ಝೋನ್ ಓಪನ್ ಮಾಡಿದ್ದಾರೆ. ರಾಜೇಶ್ ಅವ್ರಿಗೆ ಏನು ಹೇಳ್ತೀರಾ sir?
First of all congrats ಹೇಳ್ತೀನಿ. ಮತ್ತು ಒಂದು ಹಳ್ಳಿಯಿಂದ ಬಂದ ಹುಡುಗ ಇಷ್ಟು ಸಾಧನೆ ಮಾಡಿದ್ದಾನೆ, 4 ಅಂಗಡಿಗಳು ಓಪನ್ ಮಾಡಿದ್ದಾನೆ. ನಮ್ಮ ಕೈಯಲ್ಲಾದರೆ ಅವನಿಗೆ ಸಪೋರ್ಟ್ ಮಾಡೋಣ, ಇಲ್ಲಾಂದರೆ ದೂರದಿಂದ ನಿಂತು ಆಶೀರ್ವಾದ ಮಾಡೋಣ, ಇಲ್ಲ ಸುಮ್ಮನೆ ಇದ್ಬಿಡೋಣ. ಅದು ಬಿಟ್ಬಿಟ್ಟು ಕೆಲವೊಬ್ಬರು ನಾನು ಇತ್ತೀಚೆಗೆ ನೋಡ್ತಾ ಇದ್ದೀನಿ, ಯಾರಾದರೂ ಆಗಲಿ ಯಾವುದೇ ಫೀಲ್ಡಲ್ಲಾಗಲಿ ಬೆಳೀತಾವ್ರೆ ಅಂತ ಅಂದಿದ ತಕ್ಷಣನೇ ಅಲ್ಲೊಂದು ಸ್ಟಾರ್ಟ್ ಆಗ್ತೈತೆ, ಏನಾದರೂ ಒಂದು ನೆಗೆಟಿವ್ ಹೇಳೋದು, ನೆಗೆಟಿವ್ ಕಮೆಂಟ್ ಮಾಡೋದು. ಅದು ಏನು ಹೇಳ್ತೀನಿ ಅಂತಂದರೆ, ನಿಜ ಜೀವನದಲ್ಲಿ ನಿಮಗೆ ಸಾಧನೆ ಸಾಧನೆ ಅನ್ನೋ ಪದದ ಅರ್ಥ ಗೊತ್ತಿದ್ರೆ ದಯವಿಟ್ಟು ಯಾರೂ ಈ ಕೆಲಸ ಮಾಡೋಕ್ಕೆ ಹೋಗಲ್ಲ. ಏಕ್ದಮ್ ಒಂದು ಕಮೆಂಟಲ್ಲಿ ಅವ್ರ ಜೀವನದ ಪೂರ್ತಿ ಹಾಕ್ಬಿಡ್ತೀರ ಒಂದೇ ಒಂದು ಸ್ಟೇಟ್ಮೆಂಟಲ್ಲಿ. ಅದು ನೋಡಿದವ್ರಿಗೂ, ಅವ್ರ ಸಂಬಂಧಿಕರಿಗಿರ್ಬೋದು, ಅವ್ರ ಫ್ಯಾಮಿಲಿಯವ್ರಿಗಿರ್ಬೋದು, ಅವ್ರ ಫ್ರೆಂಡ್ಸ್ಗೆ ಎಷ್ಟು ನೋವಾಗುತ್ತೆ, ಅವ್ರಿಗೆ ಎಷ್ಟು ಆಗುತ್ತೆ ಅನ್ನೋದು ಯೋಚನೆ ಮಾಡಬೇಕಾಗುತ್ತೆ. ನಾನಂತೂ ಹಾರ್ಟ್ಫುಲ್ಲಿ ಕಂಗ್ರ್ಯಾಟ್ಸ್ ಅಪ್ಪ, ಇದೇ ಥರ ಬೆಳಿ. ಆಮೇಲೆ ಏನು ಹೇಳ್ತೀನಿ ಅಂತಂದರೆ, ಈ ಥರದೆಲ್ಲ ಬರ್ತಾ ಇರುತ್ತೆ, ಕುಗ್ಗಬೇಡ, ಒಳ್ಳೇದಾಗಲಿ. ಮತ್ತು ಗಜಣ್ಣ ಹೇಳ್ತಾರೆ.
ಮೊದಲನಾಗಿ ರಾಜೇಶ್ ಅವರಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ಇದು ಸಿಸ್ಟರ್ ಝೋನ್ ಅಂತ ಓಪನ್ ಮಾಡಿದ್ದಾರೆ, ಅದಕ್ಕೆ ಅಂತೇಳಿ ಯಾವ ಬ್ರದರ್ಸು ಬೇಜಾರು ಮಾಡ್ಕೋಬೇಡಿ. ಏನೋ ಸಿಸ್ಟರ್ ಝೋನು ಅಂದರೆ ಬ್ರದರ್ಗಳು ಯಾವತ್ತಿಗೂ ಅವರು ಸಿಸ್ಟರ್ಗಳಿಗೆ ಆಶೀರ್ವಾದ ಮಾಡ್ದಂಗೆ. ಅದರಿಂದ ಆಲ್ the best, ಒಳ್ಳೇದಾಗಲಿ ಅಂತೇಳಿ ರಾಜೇಶ್ಗೆ ಹೇಳ್ತೀನಿ.
ನಾನೊಂದು ಮಾತು ಹೇಳಕ್ಕೆ ಹೇಳ್ತೀನಿ. ವರ್ತೂರನ್ನ ಇರ್ಬೋದು ಮತ್ತು ಸೀನನ್ನ, ರಘುವನ್ನ, ಅಣ್ಣವರು ಎಲ್ಲರೂ ಅಷ್ಟೇ, ನಾನು ಲೈಕ್ ಕೆಳಗಡೆ ಬಿದ್ದವಾಗಿಂದನೂ ನನ್ಗೆ ಸಪೋರ್ಟ್ ಮಾಡ್ಕೊ ಬಂದಿದ್ದಾರೆ. ನನ್ನ ಬ್ಯಾಕ್ ಬೋನ್ ಅಂತ ಅವರೇ ನಾನು ಹೇಳ್ತೀನಿ. ಏನಕ್ಕೆ ಅಂದರೆ ಲೈಕ್ ದೂರ ಬೇರೆ ಅವ್ರದ್ದು ನನಗೆ ವಿಚಾರ ಬೇಕಾಗಿಲ್ಲ. ಇಲ್ಲಿ ಅಂತ ಒಂದು 2-3 ದಿನಕ್ಕೆ ನನ್ಗೆ ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ದಂದರೆ ಅವರೇ. ಅವಾಗಿಂದನೂ ಅಷ್ಟೇ, ಇವತ್ತವರೆಗೂ ಅಷ್ಟೇ, ಖಂಡಿತ ಸಪೋರ್ಟ್ ಮಾಡಿದ್ದಾರೆ. ತುಂಬ thank you ಅಣ್ಣ, ಈ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ.
ಅಲ್ಲ, ಸಪೋರ್ಟ್ ಅನ್ನೋದಕ್ಕನ ಕಷ್ಟ ಬೀಳ್ತಾನೆ ಹುಡುಗ, ಅದಕ್ಕೆ ನಾವು ಪ್ರಶಂಸನೆ ಕೊಡಲೇಬೇಕಾಗತ್ತೆ.
ಕಷ್ಟ ಬೀಳ್ತೀಯ ಮಾಡ್ತಾನೆ. ಈಗ ನಮ್ಮ ಸಂತೋಷ್ ಅವ್ರು ಹೇಳಿದ್ರು ಒಂದು ಮಾತು, ನಾವು ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದ್ರೂ ಅವ್ರು ನೋಡಿ ಖುಷಿ ಪಡಬೇಕು. ಆ ಥರ ಇರೋವಾಗ ನಾವು ತೊಂದರೆ ಏನಕ್ಕೆ ಇಕ್ಬೇಕು?
ಹೌದು,
ಬಡವ್ರ ಮಕ್ಳನ್ನ ಬೆಳೆಸಿ ಅಂತ, ಬಡವ್ರ ಮಕ್ಕಳು ಯಾವತ್ತಿಗೂ ಬೆಳಿಬೇಕು ಅಂತ.
ಬೆಳೆಸ್ಬೇಕು, ಹೌದು, ಬೆಳಿಬೇಕಣ್ಣ. ಆಮೇಲೆ ಇವಾಗ ಈತನಿಂದ ಸುಮಾರು ಒಂದು 50-60 ಜನಕ್ಕೆ ಜೀವನ ಆಯಿತು. ಆಮೇಲೆ ಅರ್ಥ ಮಾಡ್ರಿ, ಇವತ್ತು ನೀವು ಒಂದು ಕಂಟೆಂಟ್ ಮಾಡಕ್ಕೆ ಬಂದಿದ್ದೀರಾ, ನಿಮಗೂ ಒಂದು ಕಂಟೆಂಟ್ ಸಿಗುತ್ತೆ ಅಲ್ವಾ? ಬಟ್ ಕೆಲವು ಮೀಡಿಯಾದವ್ರಿಗೆ ನಾನು ಹೇಳೋದು, ಕೆಲವ್ರಿಗೆ ಏನಂತಂದರೆ, ಕೆಲವ್ರನ್ನ ಕರೆಸ್ತಾರೆ, ಒಬ್ಬರ ಬಗ್ಗೆ ನೀವು ಮಾಡಬೇಕು ವಿಡಿಯೋ ಅಂತಂದವಾಗ ನಿಮ್ಮ ನೈತಿಕತೆನೂ ಇರಬೇಕಾಗುತ್ತೆ. ಯಾಕಂತಂದರೆ ಏನಂತೀರ, ಮಾಧ್ಯಮಕ್ಕೆ ಮಾಧ್ಯಮದೇ ಆದಂಥ ಒಂದು ಧರ್ಮ ಐತೆ, ಆ ಧರ್ಮನ ಬಿಟ್ಟು ನಡೀರಿ ಅಂತ ಎಲ್ಲೂ ಹೇಳಿಲ್ಲ. ಆ ಕೆಲವೊಂದು ವಿಚಾರಗಳಲ್ಲಿ ಹೆಂಗೆ ಅಂತಂದರೆ, ಒಬ್ರ ಬಗ್ಗೆ ನೆಗೆಟಿವ್ ಮಾಡಿದ್ರೆ ವೀಡಿಯೋಸ್ ಓಡ್ಬಿಡುತ್ತೆ, ಅದರಿಂದ ವ್ಯೂಸ್ ಬಂದ್ಬಿಡುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಾರೆ. ಬಟ್ ಅದ್ಯಾವುದು ಶಾಶ್ವತ ಅಲ್ಲ. ಇಲ್ಲ, ನಿಮಗೆ ಮಾಡಬೇಕಾ ಗೌರ್ಮೆಂಟಿಂದ ನಿಮಗೆ ಇವಾಗ ಕೆಲವೊಬ್ರು ಕೊಟ್ಟಿರ್ತಾರೆ, ಏನಂತಂದರೆ ನಿಮ್ಗೆ ಇದೇ ಕೆಲಸ, ಹೋಗಿ ಅವ್ರನ್ನ ಹಿಡಿದು ಮಾಡ್ರಿ ಅಂತ.
ಅಂಥವ್ರಿಗೆ ಮಾಡ್ರಿ. ಇದು ಏನಂತಂದರೆ ಕೆಲವೊಬ್ರಿಗೆ ಮಾಡೋದ್ರಿಂದ ಕೆಲವೊಬ್ಬರ ಜೀವನಗಳು, ಕೆಲವೊಬ್ರು ಡಿಪ್ರೆಷನ್ಗೆ ಹೋಗೋದು ಮೂಮೆಂಟ್ ಕೂಡ ಇರುತ್ತೆ ಅಲ್ವಾ? ಇವಾಗ ನಾಲ್ಕಾರು ಜನ ಓಡಾಡ್ಕೊಂಡಿರ್ತಾರೆ. ಇತ್ತೀಚೆಗೆ ನಾನು ಕಂಡಿರೋದು ಸೋಷಿಯಲ್ ಮೀಡಿಯಾದಲ್ಲಿ, ಒಂದು ವರ್ಷ ಸೋಷಿಯಲ್ ಮೀಡಿಯಾದಲ್ಲಿ ಇದ್ದವರು ಆಮೇಲೆ ಕಣ್ಮರೆ ಆಗ್ತಾರೆ. ಅವ್ರು ಎಲ್ಲಿದ್ದಾರೆ ಅಂತ ಕೂಡ ಗೊತ್ತಾಗಲ್ಲ. ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಮಾಡಿರೋರಿಗೆ ನಾನು ಒಂದೇ ಹೇಳೋದು, ಯಾವತ್ತೇ ಆಗಲಿ ಸ್ಟ್ಯಾಗ್ನೆಂಟ್ ಆಗಿರೋದು ಕಲೀರಿ. ಇದ್ದವಾಗ ಮೆರಿಬೇಡ್ರಿ, ಇಲ್ದವಾಗ ತಿರಿಬೇಡ್ರಿ. ಇದು ಹೆಂಗಾಗ್ಬಿಡ್ತೈತೆ ಅಂತಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಬ್ಬರೆಲ್ಲ ಪೀಕ್ಗೆ ಹೋಗ್ತಾರೆ.